ಸರ್ ಜಬೀಮ್ ಸರ್, ಒಂದ್ ಸುದ್ದಿ ಮಾಡ್ತೀನಿ ಸರ್, ಅದಕ್ಕೆ ಫೋನ್ ಕಟ್ ಮಾಡಿನ್ರಿ ನಿಮ್ದ. ಹೇಳ್ರಲ್ಲ ಸರ್.
ಹಾ, ಜೈ ಭೀಮ್ ಸರ್, ಜೈ ಭೀಮ್.
ಜಬೀಮ್ ಸರ್, ಹೇಳ್ರಿ ಸರ್.
ಹಾ, ಆರಾಮದಿರಿ ಸರ್?
ಆರಾಮ್ ಸರ್, ಆರಾಮ್ ಸರ್. ತಾವ್ ಆರಾಮಲ್ಲ ಸರ್?
ಏ ಆರಾಮ್ ಸರ್, ಆರಾಮ್ ಆರಾಮ್. ಅದೇ ಇನ್ನ ಈಗ ಜಸ್ಟ್ ನ್ಯೂಸ್ ಕೇಳಿದೆ ನಿಮ್ಮದು, ಅದಕ್ಕೆ ಫೋನ್ ಹಚ್ಚಿದ್ದೆ ನಾನು.
ಹಾ ಸರ್, ಹೇಳ್ರಲ್ಲ.
ಇಲ್ಲಿ ಈಗ ಸದ್ದ ಜಾತಿ ಜನಗಣತಿ ಒಳಗ ಹೊಲೆಯರಿಗೆ ಮಾತ್ರ ಏನ್ ಹೇಳಿದ್ದಂತಂದ್ರ, ಹೊಲೆಯರು ಇರಬಹುದು, ಬೌದ್ಧರಾಗಿರ್ಬಹುದು. ಜಾತಿ ಇದು ಧರ್ಮದ ಕಾಲಂ ಬಂದಾಗ ಬುದ್ಧಿಸ್ಟ, ಇದು ಸೌಲಭ್ಯ ಇರುವುದು ಜಾತಿಗೆ ಮಾತ್ರ, ಧರ್ಮಕ್ಕಲ್ಲ. ಅದಕ್ಕಾಗಿ ಈಗ ಹಿಂದೂದೊಳಗ ಹಿಂದೂ ಅಂತ ಬರ್ಸಿದ್ರಿ, ಅದು ಯಾರು ಕೊಟ್ಟಾರೋ ಏನು ಗುರುತಿಲ್ಲ. ಆದ್ರೆ ಬಾಬಾ ಸಾಹೇಬ್ರೆ ಕೊಟ್ಟದ್ದು ಧರ್ಮ ಇದೆ, ಇದು ಬೌದ್ಧ ಅಂತ ಬರ್ಸ್ಲಕ್ ಏನಾಗಿಲ್ಲ.
ನಿನ್ನ ಬೆವರದಲ್ಲಿ ಸರ್, ಈಗ ಒಂದ್ ವಿಷಯ ರೀ.
ಹಾನ್ರಿ.
ಅಂದ್ರ ಪ್ರಾಬ್ಲಮ್ ಎಲ್ಲಾಗೈತೆ ಅಂದ್ರ ಸರ, ಈಗ 1976 ಆಕ್ಟ್ ಬರ್ತೈತಿಲ್ರಿ, ಇನ್ಕ್ಲೂಸಿಂಗ್ ಅಂಡ್ ಎಕ್ಸ್ಕ್ಲೂಸಿವ್ ಆಕ್ಟ್ ರೀ.
ಹಾನ್ರಿ. ಹಾನ್ರಿ.
ಇಲ್ಲೆಲ್ಲಾ ದಲಿತ ಜಾತಿಗಳನ್ನ ಪರಿಷ್ಕರಣೆ ಮಾಡ್ತಾರ್ರಿ. ಯಾರು ದಲಿತರ ಅದಾರ, ಯಾರು ದಲಿತರಲ್ಲ ಅಂತೇಳಿ. ಅವಾಗ 101 ಜಾತಿಗಳು 100% ಇವರು ದಲಿತರು, ಇವರು ಮೀಸಲಾತಿಗೆ ಅರ್ಹರು ಅಂತೇಳಿ ಘೋಷಣೆ ಆಕತ್ರಿ. ಅದಾದ ನಂತರ 1990 ಒಳಗ್ರಿ, 1990ರೊಳಗಡೆ VP Singh ಸರ್ಕಾರದವರು ಬೌದ್ಧರಿಗೂ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದು ಒಂದು ಇದನ್ನ ವಿಷಯ ಮಂಡನೆ ಮಾಡಿದವರು ರಾಮ್ ವಿಲಾಸ್ ಪಾಸ್ವಾನ್ ಅವ್ರು ಮಾಡಿದ ನಂತರ.
ಪ್ರಕಾಶ್ ಸಾಹೇಬ್ರು ಮಾಡಿದ್ದಿದನ.
ಯಾರೇ?
ಪ್ರಕಾಶ್ ಬಾಳಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ್ದಿದನ.
ಇಲ್ಲ, ಅವತ್ತು ನೀವು ಹೋಗಿ ಅದನ್ನ ದಾಖಲೆ ತೆಗೆದು ನೋಡ್ರಿ. ರಾಮ್ ವಿಲಾಸ್ ಪಾಸ್ವಾನ್ ಅವರು ಅಲ್ಲಿ ವಿಷಯ ಮಂಡನೆ ಮಾಡ್ತಾರ, ಅದು ಗೆಜೆಟ್ ಅದನ್ನ ಪಾಸ್ ಮಾಡ್ತಾರ್ರಿ ಅವರು. ಆ ನಂತರ ಸರ್ಕ್ಯುಲೇಷನ್ ಆಕೈತಿ, ಬಟ್ ಅದು ಕಾಯ್ದೆ ಆಗಂಗಿಲ್ರಿ. ಒಂದು ಅಲ್ಲಿ ಆದ ಅಲ್ಲಿಂದ ಇಲ್ಲಿ ತನಕ ಇನ್ನಿತರೆ ಜಾತಿಗಳ ಪರಿಷ್ಕರಣೆ ಮಾಡಿಲ್ಲ. ಅಲ್ಲಿಂದ ಇಲ್ಲಿವರೆಗೂ SC ಅಂತೇಳಿ ಹಿಂದೂ ಧರ್ಮ ಅನ್ನೋ ಹಿಂದೂ ಕಾಲಮ, ಅದರೊಳಗಡೆ ಇರ್ತಕ್ಕಂಥ 101 ಜಾತಿಗಳು SC, ಇವರಿಗೆ ಮಾತ್ರ ಮೀಸಲಾತಿ ಐತ್ರಿ. ಜೈನ ಪ್ಲಸ್ ಹೊಲೆಯ, ಬೌದ್ಧ ಹೊಲೆಯ, ಕ್ರಿಶ್ಚಿಯನ್ ಹೊಲೆಯ, ಇವರಿಗೆ ಇವತ್ತಿಗೂ ಯಾವುದೇ ರೀತಿಯ ಮೀಸಲಾತಿ ಸರ್ಕಾರದೊಳಗೆ ಕಾಯ್ದೆಯೊಳಗೆ ಇಲ್ಲ ಸರ್. ಈಗ ನಾವು ಬೌದ್ಧ ಅಂತ ಬರ್ದೀವಿ, ಹೊಲೆಯ ಜಾತಿ ಇರ್ತೈತಿ. ನಾಳೆ ಈಗ ಆದಿ ದ್ರಾವಿಡ, ಆದಿ ಕರ್ನಾಟಕ, ಇವ್ರು ಹೆಂಗ ಈಗ ಗೊಂದಲದೊಳಗದಾರ, ನಾಳೆ ಈ ಜನಾಂಗ ಎಲ್ಲ ಗೊಂದಲ ಆಕೈತಿ. ಯಾಕಂದ್ರ ಆ ಕಡೆಯವರೆಲ್ಲ ಅವ್ರು ಏನಪ್ಪಾ ಮುಂದುವರೆದಾರ, ಬೆಂಗಳೂರು ಮೈಸೂರು ಭಾಗದೊಳಗಡೆ ಶ್ರೀಮಂತರದಾರ, ಎಜುಕೇಟೆಡ್ ಅದಾರ, ನಡೀತೈತ್ರಿ. ಈಗ ಇದ್ದ ಮೀಸಲಾತಿನೇ ನಮಗ್ ಸ್ಪಷ್ಟವಾಗಿ ಈ ಕಡೆ ಸಿಕ್ಕಿಲ್ಲ ನಮ್ಮ ಉತ್ತರ ಕನ್ನಡ ಭಾಗದಾಗ. ಇನ್ನು ಈ ಗೊಂದಲಕ್ಕೀಡಾಗಿ ಇರುವಷ್ಟು ಮೀಸಲಾತಿನೂ ಕಳ್ಕೊತಾರೆ ಅನ್ನುವಂತ ಒಂದು ಭಯದಿಂದ ನಾನು ಅದ್ರ ಯಾರಿಗೂ ನಾವು ವಿರೋಧ ಮಾಡಿಲ್ಲ, ಬಟ್ ಅದನ್ನ ಸ್ಪಷ್ಟೀಕರಣ ಕೊಡ್ರೆ ಅಂತ ಹಾಕಿನಿ ಸರ್ ಅದನ್ನ.
ನಾ ಸ್ವಲ್ಪ ಮಾತಾಡ್ಬಹುದಲ್ಲ ನಾನು?
ಮಾತಾಡ್ರಿ ಸರ್.
ಹಾ, ದಯವಿಟ್ಟು ತಾವು ಸ್ವಲ್ಪ ಗಮನ ಕೊಟ್ಟು ಕೇಳಬೇಕು. ಈಗ ಮೊದಲನೇ ಹೇಳಿದೆ ನಾನು, ಧರ್ಮಕ್ ಮೀಸಲಾತಿ ಇಲ್ಲ, ಇಲ್ಲಿ ಜಾತಿಗೆ ಮೀಸಲಾತಿ ಇದೆ ಅಂತ ಹೇಳಿದೆ ತಮಗ.
ಎಸ್, ಅದನ್ನು ಹೇಳಿನಿ. ಅದನ್ನು ನಾನು ಯಾವ್ದ್ರಿ ಅಂದ್ರೆ, ಇದು 2017ರೊಳಗಡೆ ಮದ್ರಾಸ್ ಹೈಕೋರ್ಟು ಒಬ್ರು ಅಲ್ಲಿ MLA candidate ಅವರು ಏನಂದ್ರ ಇದನ್ನ ಮಾಡಿರ್ತಾರೆ ಅವರು ಕೋರ್ಟಿಗೆ ಹೋಗ್ತಾರೆ ಅವರು.
ನನಗೆ ಮೀಸಲಾತಿ ಕೊಡ್ರಿ, ನಾನು ಬುದ್ಧಿಸ್ಟ್ ಇದ್ದೀನಿ ಅಂತೇಳಿ. ಅವಾಗ ಆ ಕೋರ್ಟ್ ಕೂಡ ಹೇಳ್ತದಿ, ಬೌದ್ಧ ಧರ್ಮದಲ್ಲಿ ಜಾತಿಗಳು ಇಲ್ಲ, ಬೌದ್ಧ ಧರ್ಮದಲ್ಲಿ ಮೇಲು ಕೀಳಿಲ್ಲ, ಬೌದ್ಧ ಧರ್ಮದಲ್ಲಿ ತಾರತಮ್ಯ ಇಲ್ಲ, ಹಂಗಾಗಿ ಬೌದ್ಧ ಧರ್ಮದವರಿಗೆ ಮೀಸಲಾತಿ ಕೊಡಕ್ ಬರೋದಿಲ್ಲ ಅಂತ ಅದು ಕೂಡ ಸ್ಪಷ್ಟೀಕರಣ ಕೊಟ್ಟದೆ. ಅದನ್ನು ಹಾಕಿನ್ರಿ ನಾ ಹೇಳಿ.
ಎಸ್, ನಾ ಹೇಳ್ತೀನಿ, ತಾವು ನೋಟ್ ಮಾಡ್ಕೋಬಹುದಾ? ನಾ ಸ್ವಲ್ಪ ಮಾತಾಡ್ತೀನಿ, ಅವಕಾಶ ಕೊಡ್ರಿ.
ಹ್ಞೂನ್ರಿ ಹ್ಞೂನ್ರಿ.
ನೋಟ್ ಮಾಡ್ಕೋತಾವ ಬೇಕಾದ್ರೆ. ಈಗ ಈ ಜಾತಿ ಜನಗಣತಿಯಲ್ಲಿ ನಾನು ಕೂಡ ಬೌದ್ಧ ಹೊಲೆಯರಂತೆ ಬರ್ತಾ ಇದ್ದೀನಿ.
ಹ್ಞೂನ್ರಿ.
ಯಾಕಂತಂದ್ರೆ ಇದು ಸಂಖ್ಯಾಬಲದ ಸಲುವಾಗಿ ಮಾತ್ರ.
ಹಾಂ ಹಾಂ.
ಇದು ಜಾತಿ ಜನಗಣತಿನೇ ಬೇರೆ, ನಾವು ಕಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ವಿಷಯ ಆಗುವಂತದ್ದೇ ಬೇರೆ.
ಸರ, ಈಗ ನೀವು ನನ್ನ ಪ್ರಾಬ್ಲಮ್ ನೀವು ಅರ್ಥ ಮಾಡ್ಕೋವಲ್ರಿ. ಈಗ ಒಬ್ಬ ತಹಸೀಲ್ದಾರ್ ಕಡೆ ಹೋಗಿ ಧರ್ಮ ಅಂದಲ್ಲಿ ಬೌದ್ಧ, ಜಾತಿ ಅಂದಲ್ಲಿ ಹೊಲೆ ಅಂದಾಗ ಅವ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ತಾನನ್ರಿ? ಸರ್ಕಾರದ ನಿಯಮಾವಳಿಗಳು ಏನದಾವತ್ ನಾ ಕೇಳಾಕತ್ತೀನ್ರಿ.
ಹೇಳ್ತೇನೆ ಹೇಳ್ತೇನೆ, ಕ್ಲಿಯರ್ ಮಾಡ್ತೇನೆ ಸರ್. ನೀವು ಸ್ವಲ್ಪ ಕೇಳ್ಬೇಕಂದೆ ನಾನು.
ಹ್ಞೂ, ಕೇಳಿ ಕೇಳಿ, ಹೇಳ್ರಿ ಹೇಳ್ರಿ.
ಈಗ ನಾನ್ ಮುಗ್ಯಾನ್ ನೀವು ಕ್ವಶನ್ ಮಾಡಿ.
Yes sir, yes sir, yes.
ಈಗ ನೀವು ಮಾತಾಡ್ತಾನ ನಾ ಇನ್ನ ಒಂದ್ ತಾಸು ಸುಮ್ಮನೆ.
ಎಲ್ಲ ಆಯ್ತು, ಮಾತಾಡ್ರಿ ಮಾತಾಡ್ರಿ ಸರ್.
ಈಗ ನಾನು ಕೂಡ ನಂದೇನು ವಾದದ, ಜಾತಿ ಇಲ್ಲನೇ ರಿಸರ್ವೇಶನ್ ಪಡ್ಕೋಬೇಕಾಗ್ಯದ. ಇದು ಅಂಬೇಡ್ಕರ್ ಸಾಹೇಬ್ರು ಎಲ್ಲರೇ ಹೇಳಿರ್ಬೇಕಲ್ಲ.
ಏನ್ರಿ?
ಬುದ್ಧಿಸ್ಟರಿಗೆ ಸೌಲಭ್ಯ ತಗೊಳ್ಳೋ ಸಲುವಾಗಿ ನಿಮಗೆ ಇಂತಲ್ಲಿ ಅದಪ್ಪ ಹೋಗ್ರಿ ತಗೋರಿ ಅಂತ ಹೇಳಿರ್ಬಹುದಲ್ಲ. ಹೌದಲ್ರಿ? ಅದು ನಾವು ಹುಡುಕ್ಬೇಕಾಗ್ಯದ ಇವತ್ತಿನ ದಿವಸ. ಅದು ನನ್ ಕೆಲಸ ನಡೆದದ.
ಹ್ಞೂನ್ರಿ.
ಈಗ ಜಾತಿ ಜನಗಣತಿ ಬಂದಾಗ ಮಾತ್ರ ನಮ್ದು ಏನಪ್ಪಾ ಅಂದ್ರೆ ಈ ಸಲ ಈಗ ನೋಡ್ರಿ, ಎಷ್ಟೋ ದಿವಸ ನೀವು ಹಿಂದೂ ಅಂತ ಬರ್ಸಿರಿ, ಆ ಹಿಂದೂಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನೀವ್ ಹೇಳಿದ್ರಿ ಎಷ್ಟೋ ಜಾತಿ ತಾರತಮ್ಯ ನಡೆದಾವ, ಏನೇನು ನಡೆದಾವ ಅಂತ ಹೇಳಿದ್ರಿ. ಅದಕ್ಕಾಗಿ ನೀವು ಆರ್ಟಿಕಲ್ 25 ಇದೆ, ನೀವು ಯಾವ ಧರ್ಮನೂ ಆಯ್ಕೆ ಮಾಡ್ಕೋಬಹುದು.
ಹೌದ್ ಐತ್ರಲ್ಲ.
ಅದಕ್ಕಾಗಿ ನಾವು ಧರ್ಮದ ಕಾಲಮ ಬೌದ್ಧ, ಜಾತಿ ಹೊಲೆಯರ. ನೀವು ಧರ್ಮ ಸ್ವೀಕಾರ ಮಾಡ್ಲಾರ್ದೆ ಇದ್ದವರಿಗೂ ಸಹಿತ ಧರ್ಮ ಏನದ ಬೌದ್ಧ ಅಂತ ಬರ್ಕೊಳಕ್ ಅವಕಾಶ ಐತಿ.
ಐತ್ರಿ.
ನಿಮ್ಗೆ ಯಾವುದೇ ರೀತಿ ಮೀಸಲಾತಿಗೆ ತೊಂದರೆ ಇಲ್ಲ.
ನಿಮಗೆ ಜಾತಿ ಮೀಸಲಾತಿ ತೊಂದ್ರೆ ಇಲ್ಲ ಅಂತೇಳಿ ಎಲ್ಲಿ ಸರ್ಕ್ಯುಲೇಷನ್ ಐತ್ರಿ?
ನಿಮ್ ನೋಡ್ರಿ, ನೀವು ಕಾಸ್ಟ್ ಸರ್ಟಿಫಿಕೇಟ್ ನಿಮ್ಮದು ಹೋಗಿ ತಗೋತೀರಿ, ಹೊಲೆ ಅಂತೆ ತಗೋತೀರಿ, ಹೊಲೆ ಅಂತ ಹೇಳ್ತದ ನಿಮ್ ಕಾಸ್ಟ್ ಸರ್ಟಿಫಿಕೇಟ್ ಸೌಲಭ್ಯ. ನೀವು ಜಾತಿಗೆ ಇಲ್ಲ ಹಂಗಾದ್ರ ನೀವು ಧರ್ಮಕ್ಕೆ
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ದಯವಿಟ್ರಿ. ನಾನು ಯಾವತ್ತು ಬೌದ್ಧ ಧರ್ಮದ ವಿರೋಧಿ ಅಲ್ಲ, ನಾನು ಕೂಡ ಬುದ್ಧಿಸ್ಟ್ ಇದ್ದೀನಿ. 2000 ಇಸ್ವಿಲ ಅದ್ರೊಳಗೆ ಹೇಳ್ಕೊಂಡಿನ್ರಿ ನಾ ವಿಡಿಯೋದಲ್ಲಿ.
ಇಲ್ಲ ನೋಡ್ರಿ, ಧರ್ಮ ಸ್ವೀಕಾರ ಮಾಡಿದ್ರಿಂದ
ಈಗ ನಾವು ವಿರೋಧಿ ಅಲ್ಲ. ಈಗ ನೀವು ಧರ್ಮ ಕಾಲಂ ನಮಗೈತೆ, ಸಂವಿಧಾನದ ಪ್ರಕಾರ ಆರ್ಟಿಕಲ್ 25 ಧರ್ಮ ಸ್ವಾತಂತ್ರ್ಯದ ಹಕ್ಕು ನಮಗೈತ್ರಿ.
ಹಾನ್ರಿ.
ನಾವು ಯಾವುದೇ ಧರ್ಮಕ್ಕೆ ಹೋಗ್ಬೋದು, ಯಾವುದೇ ಆಚರಣೆಗಳನ್ನ ಭಾರತದ ಕಾನೂನಿನ ಅಡಿಯಲ್ಲಿ ನಾವು ಮಾಡ್ಬೋದ್ರಿ. ಆದ್ರ ಅದೇ ಕಾಯ್ದೆಯನ್ನ ರಾಜ್ಯ ಸರ್ಕಾರ ಎಲ್ಲಾ ತಹಸೀಲ್ದಾರ್ ಕಚೇರಿಗಳಿಗೆ, ಎಲ್ಲಾ PDOಗಳಿಗೆ ಅಥವಾ ಪಂಚಾಯತಿಗಳಿಗೆ ಕಳಿಸಿದ್ದಾರೇನು? ನೋಡಪ್ಪ, ಇಲ್ಲಿ ಯಾರಾದ್ರೂ ಬೌದ್ಧ ಧರ್ಮ ಅಂತ ಬರ್ಕೊಂಡು ಜಾತಿ ಅನ್ನೋ ಕಾಲಂನಲ್ಲಿ ಅವ್ರ ಜಾತಿ ಹೊಲೆಯರೋ ಮಾದಿಗರೋ ಅಥವಾ ಬೇರೆ ಯಾರು 101 ಜಾತಿಯವ್ರು ಬರ್ಸಿದ್ರ ಅದಕ್ಕೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ಬೇಕಂತ ಹೇಳಿ ತಹಸೀಲ್ದಾರ್ಗಳಿಗೆ ಸರ್ಕ್ಯುಲೇಷನ್ ಕಾಯ್ದೆ ಬಂದೈತೆ ಅಂತ ನನ್ನ ಪ್ರಶ್ನೆ ಸರ.
ಒಂದ್ ಸ್ವಲ್ಪ ಲಾಸ್ಟಿಗೆ ಕ್ವಶನ್ ಮಾಡ್ರಿ, ನೋಟ್ ಮಾಡ್ಕೋರಿ. ನಾ ಹೇಳ್ದೆ ಎಲ್ಲಿ ಮಿಸ್ಟೇಕ್ ಇರ್ತದ ಅಲ್ಲಿ ನೋಟ್ ಮಾಡ್ಕೋರಿ ಅಂತಂದೆ ನಿಮ್ನ.
ಹೌದ್ರೆ? ಇದು ಧರ್ಮಕ್ಕ ಯಾವುದೇ ರೀತಿ ಮೀಸಲಾತಿ ಇಲ್ಲ. ನೀವು ಎಷ್ಟೋ ದೇವೇಂದ್ರ ಹೆಗಡೆ ಅವರು ಪತ್ರ ಬರ್ದಾರ, ನನಗ ಧರ್ಮದ ಕಾಲಂ ಬೌದ್ಧ ಅಂತ ಕೊಡ್ರಿ, ಜಾತಿ ಕಾಲಂ ಏನದ ನನಗ ಜಾತಿ ಒಳಗ ನನ್ನ ಬೌದ್ಧ ಹೊಲೆಯರ್ ಅಂತ ಕೊಡ್ರಿ, ಬೌದ್ಧ ಹೊಲೆಯರ್ ಅಂತ ಕೊಡ್ರಿ ಅಂತ ದೇವೇಂದ್ರ ಹೆಗಡೆ ಅವರ ಪತ್ರಗಳದಾವ ಅಲ್ಲಿ. ಅವ್ರಿಗೆ ಕಮಿಷನರ್ ಉತ್ತರ ಕೊಟ್ರು, ನೋಡ್ರಿ ಇದು ಧರ್ಮಕ್ಕ ಸೌಲಭ್ಯ ಇಲ್ಲ, ಇದು ಜಾತಿಗೆ ಸೌಲಭ್ಯ ಇರ್ತದಂತ ಉತ್ತರ ಕೊಟ್ರು.
ಏನಂತ? ಹ್ಮ್ ಹ್ಮ್
ಅದನ್ನ ಬಿಟ್ರು ಮತ್ತೊಂದು ಬೌದ್ಧ ಆಂದೋಲನ ಅಂತ ಶುರು ಮಾಡಿದ್ರು. ಹಿಂಗ ಸುಮಾರು 30 ವರ್ಷದಿಂದ ಇವ್ರು ಮಾಡ್ಕೋತೆ ಬಂದಾರ, ಅವ್ರ ಏನದು ಹಿಂಗ ಹೇಳ್ಕೋತೆ ಬಂದಾರ. ಯಾಕೆ ಹಿಂಗ ಆಗ್ತಾವ ಅಂತಂದ್ರ ನಾವು ಸರಿಯಾದ ರೀತಿ ಒಳಗ ಅದನ್ನ ತಿಳ್ಕೊಂಡಿಲ್ಲ, ಅದು ಸರಿಯಾದ ರೀತಿ ಒಳಗ ನಾವು ಕೇಳಿಲ್ಲ. ಅದಕ್ಕಾಗಿ ನಮಗ್ 30 ವರ್ಷ ತನನು ನಮಗ್ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ. ಇಲ್ಲಿ ಮಹಾರಾಷ್ಟ್ರದೊಳಗ ಬೌದ್ಧ ಹೊಲೆಯರಂತ ಕಾಸ್ಟ್ ಸರ್ಟಿಫಿಕೇಟ್ ನಲ್ಲಿ ಬರ್ಸಿದ್ದಕ್ಕಾಗಿನೇ 28 ಲಕ್ಷ ಜನ ಹೊರಗದಾರ. ಅಲ್ಲಿ 13% ಮೀಸಲಾತಿ ಲಾಗು ಅದ. ಯಾರು ಇನ್ನೂವರೆಗೆ ನೌಕರಿಗೆ ಹೋಗಿಲ್ಲ.
ಬೌದ್ಧ SC ಅಂತ ಬರ್ಸಿದಕ್ಕೆ
ಬೌದ್ಧ ಹೊಲೆಯರಂತ ಬರ್ಸಿದ್ದಕ್ಕ ಯಾವುದೇ ರೀತಿ ಅವರಿಗೆ ಸೌಲಭ್ಯಗಳು ಸಿಕ್ಕಿಲ್ಲ, ಅದು ಸಿಗುವುದು ಇಲ್ಲ. ನಾ ಕಾಸ್ಟ್ ಸರ್ಟಿಫಿಕೇಟ್ ನಿಂದ ಮಾತಾಡ್ತಾ ಇದ್ದೇನ್ರಿ, ನಾ ಜನಗಣತಿ ಒಳಗ್ ಮಾತಾಡಿಲ್ಲ.
ಅದ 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 ರೀ.
ಹಾ, ನಿಮಗೆ ಬೌದ್ಧ ಹೊಲೆಯರಂತ ಬರ್ಸಿದ್ದಕ್ಕ ಯಾವುದೇ ಇನ್ನೂವರೆಗೆ ನಾವು ಯಾರು
ಈಗ ಸರ ಒಂದು ವಿಚಾರ ಸ್ಪಷ್ಟೀಕರಣ ಆತ್ರಿ.
ಹಾ, ನಿಮ್ ಕಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ಅಷ್ಟೇ ಮಾತಾಡಿ.
ಒಂದ್ ನಿಮಿಷ ಮತ್ತೆ ಕಂಟಿನ್ಯೂ ಮಾಡಕ್ರಿ. ಏನ್ ಸ್ಪಷ್ಟೀಕರಣ ಆತಂದ್ರ, ಇಲ್ಲಿಗ ಬೌದ್ಧರಾಗುವವರು ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನ ಕೇಳಬಾರ್ದು ನೀವು. ಯಾಕಂದ್ರೆ ಇಲ್ಲಿ ಬಾಬಾ ಸಾಹೇಬರು ನಮಗ ಸಾಮಾಜಿಕ ನ್ಯಾಯ ಅನ್ನುವಂಥದ್ದು, ಶಿಕ್ಷಣ ಅನ್ನುವಂಥದ್ದು, ಎಲ್ಲ ರೀತಿಯ ಬಿಡುಗಡೆ ಸಂವಿಧಾನವನ್ನ ಕೊಟ್ಟಾರ. ನೀವು ಬುದ್ಧಿಸ್ಟರಾಗ್ರಿ, ನಿಮ್ಮ ಸ್ವಂತ ಬಲದ ಮೇಲೆ ನೀವು ಏನಾದ್ರೂ ಪಡೆದುಕೊಳ್ಳಬಹುದು ವಿನಃ ಬೌದ್ಧರಾದ ನಂತರ ನೀವು SC ಅಂತ ಪರೀಕ್ಷೆಯಲ್ಲಿ ಮೀಸಲಾತಿಯನ್ನು ಪಡೆದುಕೊಳ್ಳಕ್ ಆಗುದಿಲ್ಲ ಅಂತ ನೀವು ಸ್ಪಷ್ಟೀಕರಣ ಆತ್ರಿ. ಈಗ ಅದ ಇದೇ ನಮಗ್ ಬೇಕಾಗಿದ್ರಿ.
ಹಾ, ಇದು ನೋಟ್ ಮಾಡ್ಕೋರಿ ನೀವು. ಅದಕ್ಕಿನ್ನ ನಿಮ್ ಕ್ಲಿಯರ್ ಮಾಡ್ತೀನಿ, ಇನ್ನೂ ಐತಿ ಅದ್ರೊಳಗ. ಇದು ಜಾತಿ ಜನಗಣತಿಯಲ್ಲಿ ಬಂದಾಗ ಅದು ಕಾಸ್ಟ್ ಸರ್ಟಿಫಿಕೇಟ್ ನಲ್ಲಿ ಹೇಳಿದೆ ನಾನು, ಸೌಲಭ್ಯ ಪಡ್ಕೊಳ್ಳುವಂತ ಸಂದರ್ಭದೊಳಗ ಅದು ಇಂಪ್ಲಿಮೆಂಟ್ ಆಗಿರ್ಬೇಕು, ಅದು ತಂತ್ರಾಂಶದೊಳಗೆ ಏನದ ಅದು ಹಿಂಗೆ ಅಂತ ಅದು ಬಿಡುಗಡೆ ಆಗ್ಬೇಕು. ಹೌದ್ರಿ? ಅದ್ರೊಳಗ ಬೌದ್ಧ ಹೊಲೆಯರ್ ಅಂತ ಏನು ಆ ಒಂದು ಇದ್ರೊಳಗ ಬತ್ತು ಅಂದ್ರ ಧರ್ಮದ ಕಾಲಮ ಬೌದ್ಧ, ಜಾತಿ ಕಾಲಂ ಹೊಲೆಯರ್ ಅಂತ ತಂತ್ರಾಂಶದೊಳಗೆ ಇದ್ದಾಗ ಮಾತ್ರ ನಮಗ್ ಸೌಲಭ್ಯ ಪಡ್ಕೊಳಕ ಅವಕಾಶ ಅದ.
ಅವಕಾಶ ಇಲ್ಲ ಸರ.
ಇಲ್ರಿ, ಅದು ಬಂದಾಗ ತಂತ್ರಾಂಶನೇ ಇಲ್ಲ ಅಂದ್ಮ್ಯಾಗ ನಮ್ಗೆ ಹೆಂಗ್ ಅವಕಾಶ ಇರ್ತದ?
ಅವಕಾಶ ಇಲ್ಲ ರೀ.
ನಾನು ಬಂದಾಗ ಅಂತ ಹೇಳ್ತಾ ಇದ್ದೀನಿ.
ಬಂದಾಗ ಬಂದ ಬಂದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವು ಅದನ್ನ ಕಾಯ್ದೆಯಾಗಿ ಪರಿವರ್ತನೆ ಮಾಡಿದ ಬಳಿಕ ಅದಕ್ಕೆ ರಾಷ್ಟ್ರಪತಿಗಳು ಲೋಕಸಭೆಯಲ್ಲಿ ಅನುಮೋದನೆ ಸಿಕ್ಕ ಬಳಿಕ 100% ಬರ್ತದ್ರಿ ಅದು. ಆ ನಂತರ
ಅದು ಆದಾಗ ಮಾತ್ರ ನಾ ಹೇಳ್ದೆ, ಅವು ಆಗ್ಲಿಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಕಂದಾಯ ಇಲಾಖೆ ಒಳಗ ಅದು ತಂತ್ರಾಂಶದೊಳಗೆ ಇಲ್ಲ ಅಂದ್ರೆ ಕಂದಾಯ ಇಲಾಖೆ ಅಧಿಕಾರಿ ತಹಸೀಲ್ದಾರ್ ನಮ್ಗೆ ಕೊಡ್ಲಕ್ ಸಾಧ್ಯ ಇಲ್ಲ.
ಹೌದ್ರೆ? ಅದಕ್ಕಾಗಿ ಈ ಜಾತಿ ಜನಗಣತಿ ಬಂದಾಗ ಮೆಜಾರಿಟಿ ಸಲುವಾಗಿ ಈ ಹಿಂದೂದಂದು ನಮ್ ಜನಾಂಗ ಹೊರಗೆ ಬರ್ಲಿ ಅನ್ನುವಂತ ಉದ್ದೇಶದಿಂದ ಇದು ಒಂದು ಏನದ, ನಮಗ್ ಧರ್ಮ ಏನದ ಬಾಬಾ ಸಾಹೇಬ್ರು ಕೊಟ್ಟಿದ್ದೆ ಅದ, ನಾವ್ ಧರ್ಮ ತಗೊಳ್ಳೋನು.
ಅದಾದ್ರಿ.
ಜಾತಿ ಜನಗಣತಿಯಲ್ಲಿ ಮಾತ್ರ ಹೊಲೆಯರಂತ ಬರ್ಸೋನು. ಮೆಜಾರಿಟಿ ಸಲುವಾಗಿ ಹೇಳತ್ತಾ ಇದ್ದೀನಿ ತಮಗ. ಇದು ಯಾವುದೇ ಸೌಲಭ್ಯ ಇಲ್ಲ. ಇದು ಒಯ್ದು ನಾವು ಕಾಸ್ಟ್ ಸರ್ಟಿಫಿಕೇಟ್ ಹಾಕೋದು ಬೇಡ.
ಅದ್ರಿ.
ಇದು ನಾವು ಒಪ್ಕೋತೀನಿ. ಅಲ್ಲಿ ಏನಾಗ್ಯದ ಅಂತಂದ್ರ 1936ರೊಳಗ
ಹ್ಞೂನ್ರಿ.
ಕೇವಲ 6 ಜನರಿಗೆ ಪರಿಶಿಷ್ಟ ಅಂತ ಕರೆದಾರ. ಇಲ್ಲಿ 101 ಮಂದಿ ಕರೆದಿಲ್ಲ.
ಎಲ್ರಿ, ಯಾವಾಗ್ರಿ ಇದು? ಅದು ಫಸ್ಟ್ ಸ್ಟಾರ್ಟಿಂಗ್. ಹೌದು.
ಹಾ ನಿಮ್ ಅದು ಅದಾವ ನಮ್ಮಲ್ಲಿ ಎಲ್ಲ ಎವಿಡೆನ್ಸ್.
Correct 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 correct.
1936ರೊಳಗ ಅಂಬೇಡ್ಕರ್ ಸಾಹೇಬ್ರು ಯಾರು ಯಾವ ಧರ್ಮ ಅಂದ್ರೆ ಪರಿಶಿಷ್ಟದ ಡೆಫಿನೇಷನ್ ಹೇಳ್ತಾ ಇದ್ದೀನಿ ತಮಗ, ಲಕ್ಷ್ಯ ಕೊಟ್ಟು ಕೇಳಬೇಕು. 1936ರೊಳಗ ಯಾವುದೇ ಧರ್ಮಕ್ಕೆ ಸೀಮಿತ ಇಲ್ಲದವರು, ಯಾವುದೇ ಜಾತಿಗೆ ಸೀಮಿತ ಇಲ್ಲದವರು.
ಹೌದು, ಇವ್ರಿಗೆ ಯಾರು
ಇವರೇ ಪರಿಶಿಷ್ಟರು ಅಂತ ಕರೀತಾರೆ.
ಹೌದು ಹೌದು ಹೌದು.
ಮಾದ್ರು, ಹೊಲೆಯರು, ಸಮಗಾರು, ಡೋರು, ಮುಚ್ಚುಗಾರು, ಇನ್ನೊಂದು ಯಾವ್ದೋ ಬರ್ತವ, 6 ಜನಾಂಗ ಕೊಡಿ ಅಂತ ಪರಿಶಿಷ್ಟರು ಅಂತ ಕರೆದ್ರು.
ಹ್ಞೂನ್ರಿ.
ಅಂದ್ರೆ ಅನ್ಟಚಬಲ್ಸ್.
ಅದೇ ಅದೇ ಅದೇ.
ಯಾರು ಮುಟ್ಟುವಂಗಿಲ್ಲ. ಕರೆಂಟ್ ಅದ, ಯಾರು ಮುಟ್ತಾರನು? ಅದೇ ರೀತಿ ನಮಗೇನದ, ಯಾರು ಮುಟ್ಟಿಲ್ಲ. ಅದಕ್ಕಾಗಿ ನಮಗೇನಪ್ಪಾ ಅಂದ್ರೆ ಪರಿಶಿಷ್ಟರು ಅಂತ ಕರೆದ್ರು ನಮಗ. ಇಲ್ಲಿ ಪರಿಶಿಷ್ಟಕ್ಕೆ ಸೌಲಭ್ಯ ಇದ ವಿನಃ ಜಾತಿಗೆ ಸೌಲಭ್ಯ ಇಲ್ಲ. ನಿಮಗ್ ಜಾತಿಗೆ ಸೌಲಭ್ಯ ಇದ್ದುದು ನಾಳೆ ತೆಗಿತಾರ ಅಂತ ಹೇಳ್ತಾರ ಅಂಬೇಡ್ಕರ್ ಸಾಹೇಬ್. ನಿಮ್ಗೆ ಎವಿಡೆನ್ಸ್ ಅದ್ ನಾನು ಬಲ್ಲಿ ಕೊಡ್ತೇನೆ. ಅದಕ್ಕ 1936ರೊಳಗ ನಮಗ್ ಪರಿಶಿಷ್ಟ ಅಂತ ಗುರುತಿಸ್ಯಾರ.
ಹೌದ್ರಿ.
ಅದು ನಂತರ ಏನದ ಸಂವಿಧಾನದೊಳಗೆ ಇಟ್ಟಾರ, ಅದು ಎಲ್ಲಿ ಇಟ್ಟಾರ ಗೊತ್ತದೇನ್ ತಮಗ? ಈಗ ನಮಗ್ ಸಿಕ್ಕದದು.
ಹೇಳ್ರಲ್ಲ.
ಇದು ಜಾತಿಗೆ ಸೌಲಭ್ಯ ಇಲ್ಲ, ಪರಿಶಿಷ್ಟಕ್ಕೆ ಸೌಲಭ್ಯ ಅದ. ಇದು ಪರಿಶಿಷ್ಟ ಅಂದ್ರೆ ಜಾತಿ ಲೆಸ್ ಆಗುವಂತದ. ಎಲ್ಲಾರ್ದು ಕೂಡಿ ಹೇಳ್ತಾ ಇದ್ದೀನಿ ತಮಗ್, ಬರೇ ಬುದ್ಧಿಷ್ಟರದ ಅಲ್ಲಿ ಇಲ್ಲಿ.
ಅದೇ ಅದೇ.
ಈ 5 ಜನಾಂಗ ಪರಿಶಿಷ್ಟದ ಜಾತಿ ಇಲ್ಲ, ಅದಕ್ಕೆ ಅನಿಲೇಷನ್ ಆಫ್ ಕಾಸ್ಟ್ ಅಂತ ಹೇಳ್ತಾರ. ಜಾತಿ ವಿನಾಶ ಮಾಡಿದ್ರು ಅವರು.
ಅದೇ ಅದೇ.
ಅಲ್ಲಿ 1956 ಅಕ್ಟೋಬರ್ 14ಕ್ಕ ನಮ್ ಜನ ಕೇಳ್ತು ಮರುದಿವ್ಸ, ಬಾಬಾ ಸಾಹೇಬ್ರ ತಾವು ಇಂಥ ಜಗತ್ತ ಪ್ರಸಿದ್ಧವಾದ ಸಂವಿಧಾನ ಕೊಟ್ರಿ, ನಮಗ್ ಬೌದ್ಧ ಧರ್ಮನು ಕೊಟ್ರಿ, ಆದ್ರೆ ನೀವು ಧರ್ಮದ ಒಂದು ಇದ್ರೊಳಗ ನೀವು ಏನದ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀರಿ, ಈ ಸೌಲಭ್ಯದ ಗತಿ ಏನು ಮತ್ತೆ ಇದನ್ನ ನಾವು ಪ್ರಗತಿ ಆಗುದು ಹೆಂಗ ಅಂತ ಕೇಳ್ತಾರ, ಕ್ವಶನ್ ಮಾಡ್ತಾರ. ಅವಾಗ ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ದೇನಂದ್ರ, ನಿಮ್ಮ ಸೌಲಭ್ಯ ನನ್ನ ಕೋರ್ಟ್ ಕಿಶದಾಗ ಅದ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಮೊದಲ ಏನದ 56ರ ಹಚ್ಚಿ ಕಡೆ ಏನದ ಶೆಡ್ಯೂಲ್ ಕಾಸ್ಟ್ ಸಿಖ್ಖರಿಗೆ ಮತ್ತು ಶೆಡ್ಯೂಲ್ ಕಾಸ್ಟ್ ಹಿಂದೂಗಳಿಗೆ ಏನ್ ಸಿಕ್ತಿತ್ತು ಸೌಲಭ್ಯ, ಅದು ಬುದ್ಧಿಸ್ಟ್ರಿಗೂ ಸಿಗ್ತದ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಅದನ್ನ ಮುಂದೆ ಅಲ್ಲಿಂದ ಏನಾಯ್ತು, ಕಂಟಿನ್ಯೂ ಹಾಕೋತ್ ಬತ್ತು. ನೀವು 76 ಹೇಳಿದ್ರಿ, ಮುಂದೆ ಏನದ ಮತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬಹಳ ಪ್ರಯತ್ನ ಮಾಡಿದ್ರು. VP Singh ಇದ್ದಾಗ ಅದು ಏನದ ಅಮೆಂಡ್ಮೆಂಟ್ ಆಯ್ತು. ಏನ ಅಮೆಂಡ್ಮೆಂಟ್ ಆಯ್ತಂದ್ರ, ನಾವು ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದವರಿಗೆ ಪರಿಶಿಷ್ಟ ಜಾತಿ ಒಳಗಿಂದೇ ಸೌಲಭ್ಯ ಕೊಡಬೇಕು, ಜಾತಿ ಪ್ರಮಾಣ ಕೊಡ್ಬೇಕು ಅಂತ ಆಯ್ತದು. ಆ ಜಾತಿ ಪ್ರಮಾಣ ಪತ್ರ ನಾವು ಹ್ಯಾಂಗ್ ತಗೋಬೇಕು ಅನ್ನುವಂತ
ಅಲ್ಲಿ ಏನಾಗ್ತದ ಸರ್, ಅದು ವಿಷಯ ಮಂಡನೆ ಆಯ್ತ್ರಿ. ಮುಂದೆ ಅದು ರಾಷ್ಟ್ರಪತಿ ಅಂಕಿತನೂ ಬೀಳಿಲ್ಲ, ಲೋಕಸಭೆಯೊಳಗುನು ಅದು ಪಾಸ್ ಆಗ್ಲಿಲ್ಲ ಬಿಲ್ಲು.
ಏ ಹಾಗೆ ಸರ್, ಅದು ಅಮೆಂಡ್ಮೆಂಟ್ ಆಗಿದೆ, ನನ್ನ ಹತ್ರ ಕಾಪಿ ಅದಾವ.
ಕಾಯ್ದೆ ಆಗಿಲ್ಲ ಸರ್, ಕಾಯ್ದೆ ಆಗಿಲ್ಲ. ಆಗಿದ್ರೆ ಎಲ್ಲಾ ರಾಜ್ಯ ಸರ್ಕಾರ ಇದು ಸಮಾಜ ಕಲ್ಯಾಣ ಇಲಾಖೆ ಒಳಗ ಆಯ್ತು. ರಾಜ್ಯ ಸರ್ಕಾರಗಳಿಗೆ ಸುತ್ತೋಲೆ ಈಗಾಗಲೇ ಬರ್ತಿತ್ರಿ ಅದು, ಅವಾಗ ಬರ್ಬೇಕಾಗಿತ್ತು ಅದು 30 ವರ್ಷಗಳ ಹಿಂದೆ ರೀ.
ಹೇಳ್ರಿ ಬಂದದ್ದು ನನ್ನ ಹತ್ರ
ಇದನ್ನ ಮೂಗಿಗೆ ತುಪ್ಪ ಹಚ್ಚುವಂತ ಕೆಲಸ ಮಾಡಿದ್ರು. ಎಸ್, ಅದು ಸರ್ಕಾರನು ಮುಂದ್ ಬಿದ್ದು ಹೋತವ್ರದ್ದು, VP Singh ಸರ್ಕಾರನು ಕಾಯ್ದೆನು ಸಹಿತ ಅಷ್ಟಕ್ಕನ್ನ ನಿಂದಿಸ್ಬಿಟ್ರು ಸರ್, ಅದನ್ನ ಕಾಯ್ದೆ ಮಾಡ್ಲಿಲ್ಲ ಅವ್ರು.
ಸ್ವಲ್ಪ ಸೈಲೆಂಟ್ ಇರ್ಬೇಕು ತಾವು ದಯವಿಟ್ಟು. ಯಾಕತ್ ನಾ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಬೆಂಗಳೂರು ಹೋದಾಗ ದೇವರಾಜ್ ಸರ್ ಭೇಟಿ ಆದೆ. ನಾನು ಜಂಟಿ ನಿರ್ದೇಶಕ ಅದಾರಲ್ಲ ಶಿಕ್ಷಣ ಇಲಾಖೆ ಒಳಗ, ಕಮಿಷನರ್ ಸಾಹೇಬರಿಗೆ ಭೇಟಿ ಆಗ್ಲಾಕ್ ಹೋಗಿದ್ದೆ ನಾನು, ರಾಕೇಶ್ ಸಾಹೇಬರಿಗೆ. ಮಹಾದೇವಪ್ಪ ಸಾಹೇಬರಿಗೆ ಭೇಟಿಯಾಗಿ ಇದೆಲ್ಲಾ ವಿಷಯ ತಿಳಿಸಿ ನಾ ಅಲ್ಲಿ ಹೋಗಿದ್ದೆ. ಬುದ್ಧಿಷ್ಟ ಮತ್ತು ಪರಿಶಿಷ್ಟ ಅನ್ನುವಂಥದ್ದು ವಾದ ನಂದದ. ಇದು ಸಂವಿಧಾನದೊಳಗಿಂದ ಅನುಚ್ಛೇದ ಏನ್ ಹೇಳ್ತದ ಹೇಳ್ತೀನಿ ನಿಮ್ಗೆ. ಈ ಸದ್ 1990 ಅಮೆಂಡ್ಮೆಂಟ್ ಏನ್ ಹೇಳ್ತದಂದ್ರ, ಪರಿಶಿಷ್ಟ ಜಾತಿಗಳು ಭಾರತದ ಸಂವಿಧಾನದ 366 ಕ್ಲಾಸ್ 24 ವಿಧಿಯ ಪ್ರಕಾರ ಪರಿಶಿಷ್ಟ ಜಾತಿಗಳನ್ನು ಹೀಗೆ ವ್ಯಾಖ್ಯಾನಿಸಲಾಗಿದೆ. ಈ ಭಾರತೀಯ ಸಂವಿಧಾನದ ಉದ್ದೇಶಕ್ಕಾಗಿ ಪರಿಚ್ಛೇದ 341ರ ಅಡಿಯಲ್ಲಿ ಪರಿಶಿಷ್ಟ ಜಾತಿಗಳೆಂದು ಪರಿಗಣಿಸಲ್ಪಟ್ಟಿರುವ ಅಂತಹ ಜಾತಿಗಳು, ಜನಾಂಗಗಳು ಅಥವಾ ಬುಡಕಟ್ಟುಗಳು ಅಥವಾ ಅಂತಹ ಜಾತಿಗಳು, ಜನಾಂಗಗಳು ಅಥವಾ ಬುಡಕಟ್ಟುಗಳ ಒಳಗಿನ ಭಾಗ ಅಥವಾ ಗುಂಪುಗಳು ಹೊರತಾಗಿ ಜಾತಿ ಅಲ್ಲ. ಬೌದ್ಧರಾದವರು ಏನು ಭಾಗ ಅಥವಾ ಗುಂಪುಗಳಿದ್ದಾರೆ ವಿನಃ ಜಾತಿಗಳು ಅಲ್ಲ ಅಂತ ಇದು ಡೆಫಿನಿಷನ್ 24 ಹೇಳ್ತದ. ಅದಕ್ಕೆ ದಯವಿಟ್ಟು ಇದ್ರ ಕಡೆ ನಾವು
ಅಲ್ಲಿ ಉಲ್ಲೇಖ ಬೌದ್ಧರಾದವರು ಅಂತ ಐತ್ರಿ, ಏನ್ ನೀವು ಅದನ್ನ ಸೇರಿಸಿ
ಉಲ್ಲೇಖ ಹಂಗಿರಂಗಿಲ್ಲ, ಉಲ್ಲೇಖ ಹಂಗಿರಂಗಿಲ್ಲ. ಇದು ನಮಗ ಇಲ್ಲಿ ಕೊಟ್ಟಾರ, ನನ್ನ ಕೋರ್ಟ್ ಕಿಶೆದಾಗ ಅದ ಅಂತ ಹೇಳ್ಯಾರಲ್ಲ ಅವರು.
ಸರ್ ಆಯ್ತು, ಬಾಬಾ ಸಾಹೇಬ್ರಿದ್ರೆ ಇವತ್ತಿಗೆ ನಮ್ಗೆ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವ್ರ ಏನಾದ್ರು ಇನ್ನೊಂದ್ 10 ವರ್ಷ ಬದುಕಿದ್ರೆ ಅದು ಸರಿ ಮಾಡ್ತಿದ್ರು. ನಮ್ದು ವಾದ ಏನಂದ್ರ ರೀ, ಈಗ ನಮ್ ಜನರನ್ನ ಇಲ್ಲ ಕರೆಕ್ಟ್, ನಾವು ಬೌದ್ಧರು ಎಷ್ಟಿದೀವಿ, ನಮ್ ಜನಸಂಖ್ಯೆ ಹೆಚ್ಚಾಗ್ಲಿ, ನಾವು ಬುದ್ಧಿಸ್ಟ್ ಇದೀವಿ. ಆದರೆ ಇದರ ಮಧ್ಯೆ ನೀವೇ ಹೇಳಿದ ಪ್ರಕಾರ ಕೇವಲ 6 ಸಮುದಾಯ ಇದ್ದವರು 11 ಸಮುದಾಯವಾಗಿ ಪರಿವರ್ತನೆ ಮಾಡಿದ ರಾಜಕಾರಣಿಗಳು, ನಾಳೆ ನಾವು ಬೌದ್ಧರಾದ ನಂತರ ನಮ್ಮನ್ನು ಕೂಡ 28 ಲಕ್ಷ ಜನರನ್ನ ಹೆಂಗ ಮಹಾರಾಷ್ಟ್ರ ಒಳಗೆ ಇಟ್ರಲ್ಲ, ಆ ರೀತಿ ಇಟ್ಟು ಇನ್ನುಳಿದ ಜಾತಿಗಳಿಗೆ ಈ ಮೀಸಲಾತಿ, ಅಂಬೇಡ್ಕರ್ ಸಾಹೇಬರು ಕೊಟ್ಟಿರುವ ಮೀಸಲಾತಿಯನ್ನ ಅವ್ರಿಗೆ ಕೊಡೋದ್ರಾಗ ಹಿಂಜರಿತಾರ ಅನ್ನೋದು ಏನ್ ಗ್ಯಾರಂಟಿ ಸರ್?
ಹೇಳ್ರಿ, ಜಾತಿ ಜನಗಣತಿನಿ ಬ್ಯಾರೆ ಹೇಳಾಕತ್ತೀನಿ, ಅದ್ರೊಳಗ್ ತರಂಗಿಲ್ಲ ಅವರು. ಇಲ್ಲಿ ಈಗ ನಾವು ಏನು ಕಾಸ್ಟ್ ಸರ್ಟಿಫಿಕೇಟ್ನೇ ಬೇರೆ, ಜಾತಿ ಜನಗಣತಿನೇ ಬೇರೆ.
ಅದು ಯಾವ ಆಧಾರದ ಮೇಲೆ ಹೇಳ್ತೀರಿ ಸರ್ ನೀವು?
ನಾ ಸಂವಿಧಾನದ ಅನುಚ್ಛೇದ ಹೇಳತ್ತೀನ್ರಿ, 24 ಡೆಫಿನೇಷನ್ ಓದ್ಕೋರಿ ಅಂತ.
ಅಲ್ಲ ಆಯ್ತು, ಸಂವಿಧಾನ ಇದ್ರು ಈಗ ಅಟ್ರಾಸಿಟಿ ಕೇಸ್ಗಳು ಆಗಂಗಿಲ್ರಿ, ದೌರ್ಜನ್ಯಗಳು ಆಗಂಗಿಲ್ರಿ, ಗುಡಿ ಗುಂಡಾರಗಳ ಪ್ರವೇಶಗಳ ನಿಷೇಧ ಆಗ್ಯಾವ್ರಿ.
ನೋಡ್ರಿ, ಇದು ನಾವು ಬುದ್ಧಿಸ್ಟ್ ಆಗಲಕ್ಕ
ಆ ರೂಲ್ ಮಾಡೋವ್ರ ಅದನ್ನ ಕಾಯ್ದೆ ಸರಿಯಾಗಿ ಕಟ್ಟುನಿಟ್ಟಾಗಿ ಜಾರಿ ಮಾಡ್ಬೇಕಲ್ಲ ಸರ.
ನೋಡ್ರಿ, ಅದು 1990 ಅಮೆಂಡ್ಮೆಂಟ್ ಜಾರಿ ಆಗಿದೆ ಅದು.
ಒಂದು ಇದಕ್ ಸಂಬಂಧಪಟ್ಟಂಗ ಒಂದು ರಾಜ್ಯ ಮಟ್ಟದೊಳಗಡೆ ನಿಮ್ಮನ್ನ ಸೇರಿ ಎಲ್ಲರೂ ನಮ್ಮ ಎಡಗೈ ಬಲಗೈಯೋ ಅಥವಾ ಬೇರೆ ಬೌದ್ಧ ಧರ್ಮದೋ ಎಲ್ಲಾ ವಿಚಾರವಾದಿಗಳು ಇನ್ನೊಂದು ಸಾರಿ ಸೇರ್ಬೇಕ್ರಿ ಇದಕ್ಕ.
ನೀವ್ ನೋಡ್ರಿ, ನಮ್ ಬೆಂಗಳೂರಾಗ
ಒಂದು ವಿಚಾರ ಸಂಕಿರಣ ಆಗ್ಬೇಕ್ರಿ ಇದು. ಆಗಲಾರದೆ ಚರ್ಚೆ ವಿಮರ್ಶೆ ಆಗಲಾರ್ದ ದಿಢೀರ್ನೆ ಎಲ್ಲಾರು ಬರ್ಸಿಬಿಟ್ರೆ ಬೇರೆ ಸಮಸ್ಯೆಗಳು ನಾಳೆ ಕ್ರಿಯೇಟ್ ಆಕಾವ್ ಸರ್, 100% ರೀ.
ನೋಡ್ರಿ, ನಮ್ದು SC ಇದು ಯಾರು ನಮ್ಮ ಶಿವರುದ್ರಪ್ಪ ಅಂತ ಹೈಕೋರ್ಟ್ ವಕೀಲರ ಅದ, ನೀವು ಕೇಳಿರ್ಬೇಕು ಅವ್ರ ಹೆಸರು.
ಆಯ್ತು, ಈಗ ನೀವ್ ಹೇಳ್ತಿರಲ್ಲ, ಈಗ ಇಷ್ಟು ಜನರದ್ ನಮ್ಗೆ ಹೇಳಿದ್ರಲ್ಲ, ಈಗ 30 ವರ್ಷದಿಂದ ಹೋರಾಟ ಮಾಡ್ಕೊತ ಬಂದಾರ ಅಂತ ಹೇಳ್ರಿ. ಈಗ ಅವ್ರ ಮನಿಯವರ ಈಗ ಎಲ್ಲ ಈ ರೀತಿ ಕಾಸ್ಟ್ಗಳನ್ನ ಬರ್ಸ್ಯಾರನ್ರಿ ಈಗ ಅವರು?
ನೋಡ್ರಿ, ನಾವ್ ತಗೊಳ್ಳುವಂತ ರೀತಿ ಸರಿ ಇಲ್ಲ, ನಾವ್ ಕೇಳುವಂತ ರೀತಿ ಸರಿ ಇಲ್ಲ. ಅವ್ರ ಹೆಂಗ್ ಕೊಡ್ಬೇಕು ನಮ್ಗೆ ಹೇಳ್ರಿ ದಯವಿಟ್ಟು, ನಮ್ ತಪ್ಪದ
ಸರ, ಹೋರಾಟಗಾರರೇ ಮೊದಲು ಅವ್ರ ಮನೆಯ ಜಗಲಿಯ ಮೇಲೆ ದೇವರುಗಳನ್ನು ಇಡುವಂತದ್ದು ನಾನು ಕಣ್ಣಾರ ಕಂಡಿದ್ದೀನಿ ಸರ್.
ಇಲ್ಲ. ಅದು ಇರ್ಲಿ, ಏನ್ ಫಾಯ್ದಾ
ಈಗ ಅವೆಲ್ಲ ಈಗ ಹೇಳಿದ್ರ ಅವೆಲ್ಲ ಅಭಾಸ ಆಗ್ತಾವ, ಸಮಾಜ ದಿಕ್ ತಪ್ಸೋದಕ್ಕೈತ್ರಿ. ಈಗ ಬೌದ್ಧರಾಗ್ರಿ ಅಂತ ಈಗ ಚಳವಳಿಯನ್ನ ಬ್ಯಾನರ್ನ ಹಿಡ್ಕೊಂಡವ್ರ ಮನೆಯ ಜಗಲಿ ಮೇಲೇನೆ ಬೌದ್ಧ ಹಿಂದೂ ಧರ್ಮದ ದೇವರುಗಳದಾವ ಸರ್.
ಅದು ಇರ್ಲ್ರಿ, ಪರವಾಗಿಲ್ಲ, ಅದ್ರ ಬಗ್ಗೆ ನಾ ಹೇಳಿಲ್ಲ. ನಾ ಬುದ್ಧಿಸ್ಟ್ ಆದವ್ರ ಬಗ್ಗೆ ಮಾತ್ರ ಹೇಳಾಕತ್ತೀನಿ.
ಅದೇ ಆಯ್ತು.
ಹಾ ರೀ, ಆ ಹೊರಗಿದ್ದವ್ರು ಏನೆಲ್ಲಾ ಅವ್ರು ಏನದ ಪೂಜೆ ಮಾಡ್ಕೋತಾರ, ಏನೆಲ್ಲಾ ಮಾಡ್ಕೋತಾರ, ಅವ್ರಿಗೆ ತಿಳಿತಂದ್ರ ಅವ್ರು ಹೊರಗ್ ಬರ್ತಾರ.
ಹ್ಞೂ ಸರ್. ಅಲ್ಲ, ರಾಜ್ಯವನ್ನ ನೀವು ಪ್ರತಿನಿಧಿಸುವಂತ ರಾಜ್ಯಾಧ್ಯಕ್ಷರು
ಅವ್ರು ಬರೇ ಇಲ್ಲಿ ಬರದ್ರ ಬುದ್ಧಿಸ್ಟ್ ಆಗ್ತಾರಂತ ನಾ ಹೇಳ್ತಾ ಇಲ್ಲ. ಈಗ ಹಿಂದೂ ಧರ್ಮ ವಿನಾಕಾರಣ ಏನಾರ ಅನುಸರಿಸಲಾಯ್ತಿರ್ತಾ
ಈಗ ಸರ ನಾವು ಮನವಂತರಾಗಿದ್ದೀವಿ, ಧರ್ಮಾಂತರವಾಗಿದ್ದೀವಿ, ಮನವಂತರವಾಗಿದ್ದೀವಿ. ಬೌದ್ಧ ಧರ್ಮ ಅಂದ್ರ ಎಲ್ಲಾ ಆಚರಣೆಗಳು ನಮ್ಮ ಮನಿ ಒಳಗಡೆ ಬೌದ್ಧ ಧರ್ಮದ ಪ್ರಕಾರ ನಡೀತಾವ್ರಿ.
ನೋಡ್ರಿ, ಬರೇ ನಾನು ಬೌದ್ಧ ಆಗಿನಿ ಅಂತಂದ್ರ, ಇದು ದೀಕ್ಷಾ ತಗೊಂಡಿನಿ ಅಂದ್ರ ಬೌದ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಅದು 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 ಸೆಕೆಂಡ್ರಿ ರೀ.
ಅಲ್ಲಿ ಪಾಲನೆ ಮತ್ತು ಆಚರಣೆ ಬಹಳ ಮುಖ್ಯ ಅದ.
ನಾನು ಜಗತ್ತಿಗೆ ಆಚರಣೆಯನ್ನ ತೋರಿಸಲಿಕ್ಕೆ ನನ್ನ ಮನಿ ಒಳಗಡೆ ಯಾವುದೇ ಬಂದ್ರು ಕುಂಕುಮ ಭಂಡಾರ ಅಥವಾ ಹಿಂದೂ ಧರ್ಮದ ಯಾವುದೇ ಆಚರಣೆ ಇಲ್ಲಪ್ಪ, ನಾನು ಬೌದ್ಧ ಇದ್ದೀನಿ ಅಂತ ನನ್ನ ಸಾಮಾಜಿಕ ಜೀವನ ಬದಲು ಮಾಡ್ಕೊಂಡಿನ್ರಿ.
ಅಲ್ಲ, ನಮ್ಮ ಒಳಗ್ ನಾವು ಅದನ್ನ ಬದಲಾವಣೆ ಆಗ್ಬೇಕಾಗ್ಯದ ಅಷ್ಟೇ, ಮತ್ತೊಬ್ರಿಗೆ ಈ ತೋರಿಕೆ ಅಲ್ಲ.
ಎಸ್ ಸರ್, ನಾನ್ ಮಾಡ್ಕೊಂಡಿನಿ. ಸರ್ಟಿಫಿಕೇಟ್ ಒಳಗಡೆ ನಾನು ಇಲ್ಲ. ಸರ್ಟಿಫಿಕೇಟ್ ಒಳಗೆ ಯಾಕೆ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಮಕ್ಕಳ ಶಿಕ್ಷಣ ಅದ್ರ ಭವಿಷ್ಯಕ್ಕೆ ಏನಾದ್ರು ನಾಳೆ ತೊಂದರೆ ಆಗ್ತೈತಿ. ಇದಕ್ಕೆ ಸರ್ಕಾರ ಸ್ಪಷ್ಟವಾದಂತದ್ದು ಏನಾದ್ರು ನಿರ್ದೇಶನ ಕೊಟ್ಟಿಲ್ಲ ಅನ್ನೋಪ್ಪ, ನೀವು ಬೌದ್ಧರಿದ್ದರು ಕೂಡ ಇದನ್ನ ನಾವು ಕಾಯ್ದೆ ಮಾಡಿದ್ದೀವಿ, 101 ಜಾತಿಗಳು 102ನೇ ನಾವು ಸೇರಿಸಿದ್ದೀವಿ, ಎರಡೆರಡು ಸಾರಿ ಒಂದು ಜಾತಿಗೆ ಮೀಸಲಾತಿ ಕೊಡಕ್ ಬರಲ್ಲ. ನೀವು ಯಾರೀಗ SCಗಳಿದ್ದೀರಿ, ನೀವು ಬೌದ್ಧ ಅಂತ ಧರ್ಮವನ್ನ ಬೌದ್ಧ ಜಾತಿ ಅಂತ ನೀವು ಹೊಲೆರಂತ ಮಾಡ್ಕೊಂಡ್ರೆ ನಿಮಗೂ ಕೂಡ ಈ ಏನ್ SC ಒಳಗಿರ್ತ 101 ಜಾತಿಗಳಿರ್ತಕ್ಕಂಥದ್ದೇ ನಿಮ್ಗೆ ಮೀಸಲಾತಿ ಕೊಡ್ತೇವೆ ಅಂತ ರಾಜ್ಯ ಸರ್ಕಾರ ಇವತ್ತೇ ಆದೇಶ ಹೊರಡಿಸಿದ್ರೆ ನಮ್ಮ ಎಲ್ಲಾ ಜನಾಂಗ ಅದನ್ನ ಬರ್ತಾರೆ ಸರ್.
ಇಲ್ಲ, ಹಂಗಿಲ್ರಿ. ಇದು ನೋಡ್ರಿ, ಏನ್ ಮುಖಂಡತ್ವ ವಹಿಸ್ತಾರ, ಏನ್ ಬೌದ್ಧಿಸಮದ ಬಗ್ಗೆ ಏನ್ ಅವ್ರಿಗೆ ಇದು ಇರ್ತದ ಅವ್ರ ಮಾತ್ರ. ಇದು ರಾಜರತ್ನ ಅಂಬೇಡ್ಕರ್ ಸಾಹೇಬ್ ಜೋಡಿ ನಾ ಚರ್ಚೆ ಮಾಡಿದ್ದೀನಿ.
ನಾನು ಮಾತಾಡ್ತೀನಿ ಅವ್ರಿಗೆ. ನಾನು 2-3 ಸಾರಿ ಅದ್ ನಾನು ಪ್ರಯತ್ನ ಮಾಡಕತ್ತೀನಿ, ಫೋನ್ ರಿಸೀವ್ ಮಾಡವಲ್ರು. ಅವ್ರಿಗೆ ನಾ ಮಾತಾಡ್ಬೇಕಂತಿದ್ರು.
ಅಲ್ಲ, ಇದನ್ನ ಹೇಳಿದೆ ಅವ್ರಿಗೆ ನಾನು, ಬೌದ್ಧ ಪರಿಶಿಷ್ಟ ಅಂತ ಹೇಳಿ ನಾ ಮಾಡ್ತಾ ಇದ್ದೀನಿ ಸಾಹೇಬ್ರೆ, ಹಿಂಗಾದ ಇದ್ರ ವಿಷಯ. ನಾ ಸಾಮ್ರಾಟ್ ಪತ್ರಿಕೆ ಒಳಗೆ ಏನೆಲ್ಲ ಬಂದ ಎವಿಡೆನ್ಸ್ಗಳು, ಅಂಬೇಡ್ಕರ್ ಸಾಹೇಬ್ರು ಹೇಳಿದಂತ ಎವಿಡೆನ್ಸ್ಗಳು ನನಗ್ ಸಿಕ್ಕಾವ ಅಂತ ಹೇಳಿದಾಗ, ಓ ಅಸ ತುಮಿ ಪ್ರಯತ್ನ ಕರ ಆತ ते सोडू नका तुम्ही ಅಂತ ನನಗ್ ಹೇಳಿದಾರ ಅವ್ರು.
ಅದೇ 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 ಅದೇ.
ಇದು ಕರೆಕ್ಟ್ ಇದೆ ತಮ್ದು. ಯಾಕಂದ್ರೆ ಇಲ್ಲಿ ಮೂರ್ ಸೌಲಭ್ಯ ಸಿಗ್ತಾವ್ ನೋಡ್ರಿ. ಪರಿಶಿಷ್ಟ ಅಂದಾಗ, ಬೌದ್ಧ ಪರಿಶಿಷ್ಟ ಅಂದಾಗ ಮೂರ್ ಸೌಲಭ್ಯ ಯಾವ ಸಿಗ್ತಾವ ಅಂದ್ರ, ಒಂದು ಜಾತಿ ಲೆಸ್ ಆಗ್ತದ, ಇನ್ನೊಂದು ಬೌದ್ಧರಾಗ್ತೀವಿ, ಮತ್ತೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ಸೌಲಭ್ಯ ಸಿಗ್ತದೆ. ಇಲ್ಲಿ ಮೂರು ಲಾಭಗಳು ನಮ್ಮಲ್ಲಿ ಸಿಗ್ತಾವ.
ಏನ್ ಸೌಲಭ್ಯ ಸಿಗ್ತದೆ ಸರ್?
ಇದು ಪರಿಶಿಷ್ಟ ಜಾತಿಗೆ ಏನ್ ರಿಸರ್ವೇಶನ್ ಇದೆ ಅಲ್ಲ, ಅದು ಎಲ್ಲ ಬುದ್ಧಿಸ್ಟಿಗೆ ಸಿಗ್ತದ, ಅಲ್ಲಿಂದಾನೇ ಸಿಗ್ತಾವ. ಅದ್ರೊಳಗಿಂದ ನಿಮ್ಗೆ ಹೇಳತ್ತೀನಿ ಈಗ 24 ಡೆಫಿನಿಷನ್ ಏನ್ ಹೇಳ್ತದಂದ್ರ
ನೀವು ನಿಮ್ಮ ವಾದ ಕರೆಕ್ಟ್ ಐತೆ ಸರ್, ನನ್ನ ವಾದ ಪರಿವರ್ತನೆ ಆಗಿದೆಯಾ, ಕಾಯ್ದೆ ಇದೆಯಾ?
ನಂದ್ ಅಲ್ರಿ ಇದು, ಆಗ್ಯಾದ್ರಿ.
ಈಗ ನಾನು ಇವತ್ ನಾನು ಚೇಂಜ್ ಮಾಡ್ತೇನೆ, ಜಮಖಂಡಿ ತಹಸೀಲ್ದಾರ್ ಕಡೆ ಹೋಗ್ತೇನ್ರಿ. ನೋಡ್ರಿ, ನನ್ನ ಧರ್ಮ ಕಾಲಮ್ ನಲ್ಲಿ ಬೌದ್ಧ, ನನ್ನ ಜಾತಿ ಹೊಲೆಯರ್ ಅಂತಿದ್ದೀನಿ, ಸರ್ಟಿಫಿಕೇಟ್ ಕೊಡ್ತಾನೆ.
ನೀವು ಸುಮ್ ತಾಡ್ರಿ, ನಾ ಪ್ರಯತ್ನ ನಡ್ದ ನಂದು ಏನ್ ನಡ್ದಂದ್ರ, ನಾನು ಇಲ್ಲಿ ಕೇಳ್ರಿ, ಆಯುಕ್ತರಿಗೆ
ಧರ್ಮ ಅಂದಲ್ಲಿ ಹಿಂದೂ ಇದ್ರ ಮಾತ್ರ ನಮಗ ಜಾತಿ ಅಂದಲ್ಲಿ ಹೊಲೆಯರ್ ಅಂತ ಕೊಡಬೇಕಾದ ಅದು ನಮ್ಗ ತಂತ್ರಾಂಶದೊಳಗೈತಿ, ನಾವು ಕೊಡ್ತೀವಿ. ಧರ್ಮ ಅಂದಲ್ಲಿ ಬೌದ್ಧ, ಜಾತಿ ಅಂದಲ್ಲಿ ಹೊಲೆ ಅಂದ್ರೆ ನಮ್ಗೆ ಕೊಡಾಕ್ ಬರುದಿಲ್ಲ ಅಂತನ್ರಿ ಅವ.
ಸ್ವಲ್ಪ ಸ್ವಲ್ಪ ನೋಡ್ರಿ, ಅನರ್ಥ ತಿಳ್ಕೊಬಾರ್ದು. ನಾ ಬರೇ ಜಾತಿ ಜನಗಣತಿಯಲ್ಲಿ ಮಾತ್ರ ಹೇಳಿನಿ, ನಾ
ಜಾತಿ ಜನಗಣತಿ ಹೆಚ್ಚು ಮಾಡುವ ಬರದಲ್ಲಿ ಇಲ್ಲಿ ಇದನ್ನ ಕಳ್ಕೊತೀವಲ್ಲ ಅನ್ನೋ ಒಂದು ಭಯ ನಮ್ಗೆ ಸೃಷ್ಟಿ ಆಗೈತೆ ಸರ್.
ಅದು ಕಳೆಯಂಗಿಲ್ರಿ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದೀನಿ ತಮಗ. ಅದಕ್ಕೂ ಇದಕ್ಕೂ ಅದು ನಿಮ್ದು ಏನಾದ್ರು ಅರ್ಣೆ ತಗೋರಿ ಕಂಟಿನ್ಯೂ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಕತ್ತೀನಿಲ್ಲ.
ದಾಖಲೆಗಳಾದ ಬಳಿಕ ಎರಡು ತಳಕ್ ಹಾಕೊಂಡ್ ಬಿಡುವ.
ಆಗಂಗಿಲ್ಲ ಆಗಂಗಿಲ್ಲ ಆಗಂಗಿಲ್ರಿ, ಇದು ಅದ್ರೊಳಗ ಹೋಗಂಗಿಲ್ಲ. ಅಲ್ಲಿ ಇರುವಂತ ಕಾಸ್ಟ್ ಸರ್ಟಿಫಿಕೇಟ್ ಇಶ್ಯೂನೇ ಬೇರೆ.
ನೋಡೋಣ ಸರ್, ಇನ್ನೊಂಚೂರು ಅದನ್ನ ನಾನು ವಿಮರ್ಶೆ ಮಾಡ್ತೀನಿ, ತಮ್ಮ ಕಡೆನೂ ಸಲಹೆ ತಗೊಂಡು ನೋಡೋಣ ಮುಂದೆ ಏನಾಗುತ್ತೆ.
ಇನ್ನೊಂದ್ ಮಾತು ಹೇಳ್ತೀನಿ ತಮಗ, ಒಂದೇ ಲಾಸ್ಟ್ ನಂದು, ಹೆಚ್ಚಿಗೆ ನಾ ಇದು ಮಾಡಂಗಿಲ್ಲ. ಈಗ ನಂದ್ ಏನು ಅಂದ್ರ ಬೌದ್ಧ ಪರಿಶಿಷ್ಟ ಅಂತ ಹೇಳಿ ನಾ ಕಮಿಷನರ್ ನಂದು ನೋಡ್ರಿ, ಸಮಾಜ ಕಲ್ಯಾಣ ಇಲಾಖೆ ನಮ್ದು ಇದರಿಂದ ಬಿಜಾಪುರದಿಂದ ಇವ್ರ ಕಡೆಯಿಂದ ಬರ್ಸಿ ಅಲ್ಲಿಗೆ ಕಳಿಸಿ, ಅಲ್ಲಿದಿಂದ ಏನ್ ಮಾಡಿದೇನ್ರಿ, ಈಗ ಕಮಿಷನರ್ ದಿಂದ ಪಾಸ್ ಆಗಿ ಇದಕ್ ಹೋಗ್ಯದ, ಎಲ್ಲಿ ಕಾರ್ಯದರ್ಶಿಗೆ ಹೋಗ್ಯದ, ಸರ್ಕಾರಕ್ಕೆ ಹೋಗ್ಯದ. ಏನು ಬೌದ್ಧ ಪರಿಶಿಷ್ಟ ಅಂತಾನೆ ಕೊಡ್ಬೇಕು, ಇಂತ ಅನುಚ್ಛೇದದೊಳಗ ಹಿಂಗಿಂಗೆ ಹೇಳ್ತದ, ಇದು ಅದ್ರೊಳಗಿಂದ ಒಂದು ಗುಂಪದ, ಭಾಗದ, ಸಮೂಹದ, ವರ್ಗದ, ಅದಕ್ಕಾಗಿ ನೀವು ಪರಿಶಿಷ್ಟ ಅಂತಾನೆ ಪರ್ಟಿಕ್ಯುಲರ್ ಆಗಿ ಕೊಟ್ರ ಮಾತ್ರ ನಮ್ಗೇನದ ಅಲ್ಲಿ ತಂತ್ರಾಂಶದೊಳಗೆ ನೀವು ಪರಿಶಿಷ್ಟ ಅಂತ ಅಳವಡಿಕೆ ಮಾಡದಲ್ಲಿ ನಮಗ್ ಪರಿಶಿಷ್ಟ ಜಾತಿ ಎಲ್ಲಾ ಸೌಲಭ್ಯ ಸಿಗ್ತಾವ. ಅದಕ್ಕಾಗಿ ನಮ್ ಪರಿಶಿಷ್ಟ ಜಾತಿಗೆ ಏನದ ಪ್ರಮಾಣ ಪತ್ರ ಕೊಡ್ರಿ ಅಂತ ನಾವು ಕೇಳಿದ್ದ.
ಏನು ಕೊಟ್ರ ಸರ್?
ನಡೆದಂದ್ರೆ ಈಗ ಮಾದೇವಪ್ಪ ಸಾಹೇಬ್ಗೆ ಹೇಳ್ಸಿದ್ದೀನಿ, ನಮ್ದು ಕೊಳ್ಳೇಗಾಲ ಬಂತಿ.
ಅದೇ ನಾವೆಲ್ಲರೂ ಕೂಡಿ ಮಾದೇವಪ್ಪ ಸಾಹೇಬ್ರಿಗೆ, CM ಅವರಿಗೆ, ಖರ್ಗೆ ಅವರಿಗೆ, ಮತ್ತಿನ್ನಿತರ ನಮ್ಮ ದಲಿತ ಸಮುದಾಯದ ಮಂತ್ರಿಗಳು, MLAಗಳಿಗೆ ಒತ್ತಾಯ ಏನಂದ್ರ ರೀ, ನೋಡ್ರಿ, ಈಗ ಒಳ್ಳೆ ಅವಕಾಶ, ಸುವರ್ಣ ಅವಕಾಶ ನಮ್ಗ. ಜಾತಿ ಗಣತಿ ಮತ್ತು ಧರ್ಮ ಗಣತಿನೂ ನಮ್ಮ ರೈಸ್ ಮಾಡ್ಕೊಳಕ್ ಒಂದು ಅವಕಾಶ ಇದೆ. ಇದನ್ನ ಕಾಯ್ದೆ ಮಾಡ್ರಿ ಅನ್ನುವಂಥದ್ದ ನಮ್ಮ ವಾದ ಸರ್.
ಇದು ಆಗಂಗಿಲ್ಲ. ಇದಕ್ ನೀವು ಇದು ಈ ಜಾತಿ ಜನಗಣತಿ ಒಯ್ದು ಅದ್ರೊಳಗ್ ಸೇರ್ಸಂದ್ರ ಆಗಂಗಿಲ್ರಿ. ಇಲ್ಲಿ ಕೇಳ್ರಿ, ನಾ ಏನ್ ಮಾಡ್ಲಾತೀನಿ, ಅಂಬೇಡ್ಕರ್ ಸಾಹೇಬ್ರು ಪರ್ಟಿಕ್ಯುಲರ್ ಆಗಿ ಏನ್ ನನ್ ಕೋರ್ಟ್ ಕಿಶದಾಗ ಅದಂತ ಹೇಳಿದ್ರಲ್ಲ, ಅದ್ರೊಳಗಿಂದು ನಾವು ಭಾಗ ಅದೇವು ವಿನಃ ನಾವು ಜಾತಿ ಅಲ್ಲ. ಇದು ಸೌಲಭ್ಯ ಎಲ್ಲಾನು ಕೊಡಬೇಕು. ಪರಿಶಿಷ್ಟ ಅಂದ್ರೆ ಇಲ್ಲಿ ಜಾತಿ ಲೆಸ್ ಆಗ್ತದ, ನಮ್ ಸೌಲಭ್ಯ ಸಿಗ್ತದ. ಇನ್ನೊಂದ್ ಏನಪ್ಪಾ ಅಂದ್ರೆ ನಾವು ಬೌದ್ಧರದೀವಿ ಅನ್ನುವಂಥದ್ದು ಇಲ್ಲಿ ಐತಿ. ಇದು ನೀವು ಯಾವಾಗ ಗೆಜೆಟ್ ಮಾಡ್ಕೊಂಡು ನೀವೆಲ್ಲ ನಾಮಾಂತರ ಆಗಿ ಅವಾಗ ನೀವು ಆ ಸೌಲಭ್ಯ ಪಡಿಲಕ್ ನಿಮ್ಗೆ ಅನುಕೂಲ ಅದ್ರಿ. ಇಲ್ಲ ಅಂದ್ರೆ ನಿಮ್ಗೆ ಅವಕಾಶ ಇಲ್ಲ. ಹೊಲೆಯರೊಳಗೆ ಇದ್ಕೊಂಡು ಅದು ಸೌಲಭ್ಯ ಪಡಿಲಕ್ ನಿಮ್ಗೆ ಅವಕಾಶ ಇಲ್ಲ.
ಸರಿ ಸರ್, ನಾ ಮಾತಾಡ್ತೀನಿ ಸರ್ ಮತ್ತೆ ತಮಗ ಸರ್.
ಓಕೆ.
ಓಕೆ, ಜೈ ಭೀಮ್ ಸರ್.